ಹಾಯ್ ಸೋನು.
ಹಾಯ್.
ಏನು ಮಾಡತ್ತಿ ಈಗ?
ನಾ ಅವಲಕ್ಕಿ ಮಾಡಾತೀನಿ.
ಅವಲಕ್ಕಿ ಮಾಡತ್ತಿ?
ಹಾಂ.
ಹಾಂ, ತೋರಿಸಿ, ಏನೇನು ಹಾಕತ್ತಿ ಅದಕ್ಕೆ?
ಅವಲಕ್ಕಿ ಮಾಡಾತೀನಿ.
ಅವಲಕ್ಕಿಗೆ?
ಉಳ್ಳಾಗಡ್ಡಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಮೆಣಸಿನ್ಕಾಯಿ.
ಹಾಂ, ರೆಡ್ ಮೆಣಸಿನ್ಕಾಯಿ ತೊಗೊಂಡು?
ಹಾಂ.
ರೆಡ್ ಮೆಣಸಿ, ರೆಡ್ ಚಿಲ್ಲಿ ತೊಗೊಂಡು?
ಗ್ರೀನ್ ಚಿಲ್ಲಿ ಇಲ್ಲ.
ಹೌದಾ?
ಅದಕ್ಕೆ ರೆಡ್ ಚಿಲ್ಲಿ ಹಾಕಾತೀನಿ.
ಹೌದಾ?
ನೋಡಿದ್ರಲ್ಲ?
ಮಾಡಿ ನೋಡೋಣ.
ಹಾ, ಎಸ್. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋದು.
ನೋಡ್ರಿ, ಏನೋ ಮಾಡತ್ತಾಳ ಈಕೆ. ಏನೂ ಇಲ್ಲ. ಅವಲಕ್ಕಿನ ಮಾಡತ್ತಾಳು. ಅದ್ರಾಗ ಏನು ಚೇಂಜಸ್ ಇಲ್ಲ.
ಅದ್ರಾಗ ಏನು ಚೇಂಜಸ್ ಇಲ್ಲ, ನೋಡ್ಕೋರಿ ಮತ್ತೆ ಏನೇನು ಹಾಕೋದು ಏನು ಅಂತಂದು.
ಗೊತ್ತಿರ್ತೈತಿ ಭಾಳ ಮಂದಿಗೆ, ಆದ್ರೆ ಈಗ ಏನೇನು ಹಾಕ್ತಾ ಗೊತ್ತಿಲ್ಲ ನೋಡ್ರಿ ಈಗ.
ಆಯೇ. ಹಾ, ಓಕೆ, ನಾನು ಇದನ್ನ ನೆನ್ಸಿಟ್ಕೊಂಡೇನಿ.
ಒಂಥರ ಏನು ಚೆನ್ನಾಗಿರ್ತೈತಿ. ನೆನೆಸಿಟ್ಟ ನೋಡ್ರಿ.
ಈಗ ನೆನ್ಸಿಟ್ಕೊಂಡೇನಿ. ಓಕೆ, ಆಮೇಲೆ ಏನು ಮಾಡತ್ತೀನಿ ಅಂದ್ರೆ, ಈಗ ಎಣ್ಣೆ ಕಾಯಿ ಇಟ್ಕೊಂಡೇನಿ, ಎಣ್ಣೆ ಕಾಯಿ ಇಟ್ಕೊಂಡೇನಿ.
ಬಾಣ್ಲಿಲಿ?
ಬಾಣಲೆಯಲ್ಲಿ. ಇವಾಗ ನಾನು ಸಾಸಿವೆ ಹಾಕ್ತಾ ಇದ್ದೀನಿ.
ತೋರಿಸ್ಲಾ ಇಲ್ಲ? ಸಾಸ್ವಿ ತೋರಿಸ್ಬೇಕಾ?
ಓಕೆ, ಸಾಸಿವೆ ಹಾಕ್ತಾ, ಅದು ಸಾಸಿವೆ ಚಟಾಪಟ ಸಿಡಿಬೇಕು. ಓಕೆ.
ಸೌಂಡ್ ಕೇಳಾಯ್ತು ಅನ್ಕೋತೀನಿ ಈಗ, ಚಟ್ಪಟ್ ಚಟ್ಪಟ್ ಅಂತೇಳಿ.
ಚಟಾಪಟ. ಹಾಂ, ಸಾಸಿವೆ ಆದಮೇಲೆ ಇದು ಜೀರಿಗೆ ಹಾಕಬೇಕು.
ತೋರಿಸ್ ನೋಡೋಣ.
ಜೀರಿಗೆ ಒಂದು ಸ್ವಲ್ಪ ಹಾಕಿ, ಇಷ್ಟು ಹಾಕ್ಬೇಕು ನೋಡ್ರಿ ಇಲ್ಲಿ. ಯಾಕೆಂದ್ರೆ ನಾವು ಇಬ್ಬರಿಗಷ್ಟೇ ಮಾಡ್ಕೊತಿದ್ದೀನಿ ನಾನು. ಇಬ್ಬರಿಗೆ ಒಂದು ಸ್ವಲ್ಪ ಸಾಕು. ನಾವೇನು ಬೆಳಗ್ಗೆ ಜಾಸ್ತಿ ಏನು ಮಾಡಲ್ಲ, ಯಾಕೆಂದ್ರೆ ನಮ್ಮ ಮನೆಯವರು ಮತ್ತು ಆಮೇಲೆ ನಂಗೆ ಏನು ಹೇಳ್ಯಾರ ಅಂದ್ರೆ, ಆಮೇಲೆ ನಾನು
ಚಟ್ಪಟ್. ನಾನ್ ವೆಜ್ ಮಾಡಂತ ಹೇಳಿದ್ದೀನಿ.
ಸ್ವಲ್ಪ ನಮ್ಮ ಮನೆ ಶೇಂಗಾ ಬೀಜ ಇಲ್ಲ, ಅದಕ್ಕೋಸ್ಕರ ನಾನು ಕಡಲೆ ಬೀಜ, ಶೇಂಗಾ ಬೀಜ ಖಾಲಿ ಇದಾವೆ, ಅದಾಗ ಒಂದೆರಡು ಕಡಲೆ ಬೀಜ ಹಾಕ್ತೀನಿ. ಇವು ಚೆನ್ನಾಗಿ ಆಗ್ತವೆ ನಂಗೆ.
ಕಡ್ಲಿ ಬೀಜ ಹಾಕಿದ ನೋಡ್ರಿ ಇಲ್ಲ. ಇದೊಂಥರ ಏನೋ ಬೇರೆ ಥರ ಮಾಡ್ತಾಳೆ ಇವಳು.
ಆಮೇಲೆ ನನಗೆ ಏನು ಗೊತ್ತಾ, ನನಗೆ ಇದು ಅಂದ್ರೆ ಇಷ್ಟ ಏನಂದ್ರೆ
ಈ ಕಡೆ ನೋಡಿ ಹೇಳಕ್ ಗೊತ್ತಾಗ್ತೈತಿ ಯಾವ್ದಂದ್ರ.
ಆ ಪೇಪರ್ ಅವಲಕ್ಕಿ ಇರುತ್ತಲ್ಲ.
ಎಲ್ಲ ಮಿಕ್ಸ್ ಮಾಡಿ.
ಹಾಂ, ಎಲ್ಲ ಹಾಕಿದೆ. ಪೇಪರ್ ಅವಲಕ್ಕಿ ಇರುತ್ತಲ್ಲ.
ಫ್ರೈ ಮಾಡ್ಕೋಬೇಕೇನು ಅದನ್ನೆಲ್ಲ?
ನಿಂಗೆ ಪೇಪರ್ ಅವಲಕ್ಕಿ ಗೊತ್ತಾ?
ಯಾವ್ದ?
ಪೇಪರ್ ಅವಲಕ್ಕಿ.
ಪೇಪರ್ ಅವಲಕ್ಕಿ.
ನಂಗೆ ಅದು ಇಷ್ಟ ಆಗ್ತೈತಿ. ಇದು ನಿನಗೆ ಇಷ್ಟ.
ಯಾವ್ದಾದ್ರು ನಡೀತದಪ್ಪ ನನಗೆ, ಇದಂತೇನಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕೇನಿದನ್ನ?
ಈಗ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಇದಕ್ಕೊಂದು ಚೇಂಜಸ್ ಏನಂದ್ರ, ಏನು ಹಾಕಿರ್ತಿ ಬೇರೆ? ಏನು ಹಾಕಿದಿಲ್ಲ ಅದೇನದ?
ಕಡಲೆ, ಇದು ಕಡಲೆ ಎಂತ ಬೇಳೆ ಹಾಕೊಂಡು, ಕಡಲೆ ಬೇಳೆ.
ಕಡಲೆಬೇಳೆ ಹಾಕಿರ್ತಾಳೆ ಇದ್ರೊಳಗೆ.
ಮೆಣಸಿನ್ಕಾಯಿ ಗ್ರೀನ್ ಇಲ್ಲ, ಸೊ ಅದಕ್ಕೆ ರೆಡ್ ಹಾಕೊಂಡಿದ್ದೀನಿ.
ನಿಮ್ಮ ಕಡೆ ಗ್ರೀನ್ ಇದ್ರೆ ಗ್ರೀನ್ ತಗೋಬೋದು ನೀವು.
ಇದ್ರ ಮೇಲೆ ಸ್ವಲ್ಪ ಸಕ್ಕರೆ ಉದುರಿಸ್ತೀನಿ.
ಹಾಂ.
ಇದ್ರ ಮೇಲೆ ಸ್ವಲ್ಪ ಸಕ್ಕರೆ ಉದುರಿಸ್ತೀನಿ. ನೋಡಿಲ್ಲಿ ಸಕ್ಕರೆ.
ಸ್ವಲ್ಪ ಸಕ್ಕರೆ.
ಯಾಕಂದ್ರೆ ಟೇಸ್ಟ್ ಆಗುತ್ತೆ. ನಂಗೆ ಸ್ವಲ್ಪ ಸ್ವೀಟ್ ಸ್ವೀಟ್, ಖಾರ ಖಾರ ಇರಬೇಕು ಅಡುಗೆ ಎಲ್ಲ.
ಅದೊಂಥರ ಚೆನ್ನಾಗಿರ್ತೈತಿ, ಸ್ವೀಟ್ ಸ್ವೀಟ್, ಖಾರ ಖಾರ, ಹೌದಿಲ್ಲ?
ಹೌದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಇದು ಆಗ್ತೈತಿ.
ಫ್ರೈ ಆಗ್ತಾ ಐತಿ.
ಫ್ರೈ ಆಗುತ್ತೆ ಚೆನ್ನಾಗಿ.
ಚೆನ್ನಾಗಿ ಫ್ರೈ ಆಗುತ್ತನ ಇದನ್ನ ಹಾಕ್ಬಾರ್ದು.
ಹಾಂ.
ಅಂದ್ರೆ ಒಂದು ಸ್ವಲ್ಪ ಇದನ್ನ ಫುಲ್ ಫ್ರೈ ಆಗ್ಬೇಕೇನದ?
ಹಾಂ, ಒಂದು ಸ್ವಲ್ಪ, ಹಾಂ, ಒಂದು ಸ್ವಲ್ಪ ಆಗಬೇಕು.
ಈರುಳ್ಳಿ.
ಆಗ್ತೈತಿ ಬೇಗ. ಈಗ ಸಕ್ಕರೆ ಹಾಕೇವಲ್ಲ, ಅವಾಗ್ಲೇನೆ ಉಪ್ಪು ಹಾಕ್ಬಾರ್ದು. ಯಾಕೆ ಹೇಳು? ಅದು ದೊಡ್ಡದಾಗ್ಬಿಡ್ತೈತೆ, ಅಂಟ್ಕೊಂಡ್ಬಿಡ್ತೇವೆ.
ಹಾಂ ಹಾಂ
ಆಮೇಲೆ ಉಪ್ಪು ಕಲ್ ಥರ ಸಿಗುತ್ತೆ.
ಹಾಂ, ಕಲ್ತರ.
ಆಮೇಲೆ ತಿನ್ನಕ್ಕಾಗಲ್ಲ. ಇದೆಲ್ಲ ಮೆಲ್ಟ್ ಆಗಬೇಕು ಸಕ್ಕರೆ.
ಸ್ವಲ್ಪ ಮೆಲ್ಟ್ ಆದ್ಮೇಲೆ ಆಮೇಲೆ ಯೂಸ್ ಮಾಡ್ಕೊಳ್ಳಿ.
ಮೆಲ್ಟ್ ಆದ್ಮೇಲೆ ಆಮೇಲೆ ಇದು ಮಾಡೋದು.
ಹಾಕೋಬೋದು, ಆಮೇಲೆ ನಡೀತೈತಿ.
ಆಮೇಲೆ ಇದು ಚೆನ್ನಾಗಿ ಫ್ರೈ ಆಗ್ತೈತಿ, ನೋಡಿದ್ರಲ್ಲ?
ನೋಡ್ರಿ, ಚೆನ್ನಾಗಿ ಫ್ರೈ ಆಗತೈತಿ.
ಫ್ರೈ ಆಗ್ತೈತಿ.
ಇದಾದ್ಮೇಲೆ ಎಲ್ಲ ಫ್ರೈ ಆದ್ಮೇಲೆ?
ಫ್ರೈ ಆದ್ಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕು.
ಸ್ವಲ್ಪ?
ಹಾಂ, ಸ್ವಲ್ಪ.
ತೋರಿಸಿ ಎಷ್ಟು?
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕೋಬೇಡ್ರಿ.
ನಿಮಗೆ ಎಷ್ಟು ಬೇಕಾಗ್ತೈತಿ ಅಷ್ಟು ಯೂಸ್ ಮಾಡ್ರಿ, ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ.
ನಾ ಇಷ್ಟು ಹಾಕೊಂಡೇನು ಉಪ್ಪು, ನನಗೆ ಸಾಕು. ಉಪ್ಪಲ್ಲೇ ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕು. ಓಕೆ.
ಅಂದ್ರೆ ಎಲ್ಲ ಕಡೆ ಇದನ್ನ ಆ್ಯಡ್ ಆಗ್ತೈತೆ ಅದು.
ಹಾಗೆ ಫ್ರೈ ಆಗ್ತೈತಲ್ಲ?
ಹಾಂ.
ಅವಾಗಲೇ ಹೆಂಗಿತ್ತು, ಇವಾಗ ನೋಡ್ರಿ ಹೆಂಗಾಯ್ತು.
ಇವಾಗ ನೋಡ್ರಿ, ಈ ಥರ ಆಯ್ತದ.
ಯಾರಿಗೆ ಅವಲಕ್ಕಿ ಇದು ಈಸಿಯಾಗಿ ಮಾಡ್ಕೊಳ್ಳೋದು. ಅರ್ಜೆಂಟ್ ಟೈಮಲ್ಲಿ ಯಾರಿಗೆ ಬರಲ್ಲ, ನೋಡಿ ಕಲ್ಕೊಳ್ಳಿ ಮಾಡೋ ಅವಲಕ್ಕಿನ.
ಎಲ್ಲರಿಗೂ ಬರ್ತಿರ್ತೈತಿ, ಆದ್ರೆ ಕೆಲವೊಬ್ರಿಗೆ ಬರ್ತಿರಂಗಿಲ್ಲ. ಇದೊಂಥರ ಡಿಫ್ರೆಂಟ್ ಆಗೈತಿ, ನೋಡಿ ಮಾಡ್ಕೊಳ್ರಿ.
ನೋಡಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಇಷ್ಟ ಅಲ್ಲ, ಇನ್ನೂ ಹಾಕೋದಿದೆ.
ಆಮೇಲೆ ಅರಿಶಿನ ಹಾಕಬೇಕು. ಓಕೆ.
ಎಷ್ಟು? ಒಂದು ಸ್ವಲ್ಪ ಚಿಟಿಕೆ ಅಷ್ಟ.
ಇಷ್ಟ. ಹಾಂ, ಅರಿಶಿನ ಆಯಿತು ಹಾಕಿದ್ದು.
ಹಾಂ, ಮತ್ತೆ?
ಮತ್ತೇನು?
ಮತ್ತೇನು ಹಾಕ್ಬೇಕು? ಅರ್ಶಿನ ಅಷ್ಟು ಹಾಕಿ.
ಅರಿಶಿನ ಅಂದಮೇಲೆ ಮುಗೀತು, ಮತ್ತೆ ಹಾಕೋದೇನಿಲ್ಲ.
ಮತ್ತೇನೂ ಇಲ್ಲ?
ಅವಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಬಾರಿಸಿ ಆಮೇಲೆ ಕೊತ್ತಂಬರಿ ಸೊಪ್ಪು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೌದಲ್ಲ? ಅದನ್ನ ಹೇಳಿಲ್ಲ ನೀವು ಮಿಕ್ಸ್ ಮಾಡ್ಬೇಕಂತೇಳಿ.
ಮಿಕ್ಸ್ ಮಾಡತ್ತೇನಲ್ರಿ ಮತ್ತೆ. ಮಿಕ್ಸ್ ಮಾಡ್ದಾಗ ಮಾಡ್ತಾರ ಮತ್ತೆ. ಚಂದ ಐತಿ ನೋಡಪ್ಪ.
ಮಾಡು ಮಾಡು.
ನೋಡಿ.
ನೋಡ್ರಿ, ಕಲರಿಂಗ್ ಈ ಥರ ಬಂತದ.
ಹಾಂ, ಪೋಯ ಅವಲಕ್ಕಿ ಹಾಕುನು.
ನಾವು ಪೋವೆ ಅಂತೀವಿ, ನಿಮ್ಮ ಕಡೆ ಅವಲಕ್ಕಿ ಅಂತಾರ.
ನೋಡಿಲ್ಲ, ಬಾಣಲೆ ಇದು ಪಾತ್ರೆಲಿರೋ ಎಲ್ಲ.
ಪಾತ್ರೆ ಎಲ್ಲ ಹಾಕತ್ತಾಳೆ, ಎಲ್ಲ ಖಾಲಿ ಮಾಡಿದಾಳೆ ಅದನ್ನ.
ಆಮೇಲೆ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತಾಳೆ ಈಗ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಅನಿಸ್ತದ.
ಫಸ್ಟ್ ನನ್ನ ಯಜಮಾನ್ರಿ ಟೇಸ್ಟ್ ತೋರಿಸ್ತೀನಿ. ಯಾಕೆ ಹೇಳು?
ಅವರೇ ತಿಂದಾದ್ಮೇಲೆ ಅದು ಕರೆಕ್ಟ್ ಇತ್ತಂದ ಮೇಲೆ
ಕಮೆಂಟ್ ಕೊಡ್ತಾರೆ.
ಏನೇ ಮಾಡಿದ್ರು ಫಸ್ಟ್ ನನಗೆ ಕೊಡ್ತಾಳೆ ಆಕೆ.
ಹೌದು, ಯಾಕಂದ್ರೆ ದೇವರಲ್ಲ ಅದಕ್ಕೆ.
ಹಾಂ, ನಾ ದೇವ್ರ ನೋಡಿ, ನನಗೆ ದೇವ್ರ ಅಂತ ನನ್ನ ಹೆಂಡ್ತಿ.
ಸ್ವಲ್ಪ ನೋಡಿ ಹೆಂಗಾಗಿದೆ ಅವಲಕ್ಕಿ.
ನೋಡಿ ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀವು ಕೂಡ ಮಾಡ್ಕೊಳ್ರಿ ಮನೆಯಲ್ಲಿ.
ಸ್ಪೂನಲ್ಲಿ ತೋರಿಸ್ತೀನಂತೆ ಟೇಸ್ಟ್ ಅವರಿಗೆ. ಅವ್ರು ತಿಂದು ನೋಡ್ತಾರ.
ನೋಡಿ, ಇಲ್ಲಿ ಒಂದು ಸ್ಪೂನ.
ಒಂದು ಸ್ಪೂನಲ್ಲಿ ಟೇಸ್ಟ್ ತೋರಿಸ್ತೀನಿ, ಯಜಮಾನ್ರಿ ತಿನ್ನಿಸ್.
ಹಾಂ, ಹಂಗೆ ತೋರಿಸ್ತಾನೆ ಇಲ್ಲಿ. ಹಂಗೆ ಬಾಯಿಗೆ ಹಾಕು ಒಂಚೂರು. ಮಸ್ತ್ ಆಗೈತಿ. ನೀವು ಒಂದು ಸ್ಪೂನ್ ತಿಂದು ನೋಡ.
ಹೌದಾ?
ಹಂಗೆ ಅದ್ರಾಗಿಂದ ತಿಂತೀನಿ ಅಂತ ಏನು ಅನ್ಕೋಕ್ ಹೋಗ್ಬೇಡ್ರಿ. ನಾವು ಇಬ್ಬರು ಅದೇವಂತೇಳಿ ಆ ಥರ ಮಾಡತ್ತೀವಿ. ನೆಕ್ಸ್ಟ್ ನಾವು ಹಂಗೆ ಮಾಡೋದಿಲ್ಲ ಯಾವತ್ತಿದ್ರು.
ಉಪ್ಪು ಬರೋಬ್ಬರ ಐತಿ.
ಎಲ್ಲ ಕರೆಕ್ಟ್ ಆಗೈತಿ.
ಎಲ್ಲ ಬರೋಬ್ಬರ ಹಾಕ್ತೀನಿ, ಎಲ್ಲ ಮಸ್ತ್ ಆಗೈತಿ.
ಮಸ್ತ್ ಆಗೈತಿ. ನೀವು ಈ ಥರ ಈಸಿಯಾಗಿ ಮಾಡ್ಕೋತಿದ್ರ
ನೀವು ಕೂಡ ಈ ಥರ ಅವಲಕ್ಕಿ ಮಾಡ್ಕೊಳ್ರಿ. ಮತ್ತೆ ನಮಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ. ಈಗ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡ್ರಿ ಹಿಂಗ. ಇಷ್ಟ ನೋಡ್ರಿ ಮಾಡೋದು. ಬಾಯ್ ಬಾಯ್.
ಬಾಯ್ ಎಲ್ಲರಿಗೂ.